Hi all, welcome to LR's View channel. ಇವತ್ತು ನಾವು ಹೋಗ್ತಾ ಇರೋದು ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡುವಾಗಲೇ ವಾವ್ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಪ್ರತಿಯೊಬ್ಬರು ಕೂಡ ಒಂದ್ಸಲ ಅಲ್ಲ ಒಂದ್ಸಲನಾದರೂ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಂಚಮುಖಿ ಆಂಜನೇಯ ಸ್ವಾಮಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಎಂಟ್ರೆನ್ಸಲ್ಲಿ ನಿಮಗೆ ನೀಟಾಗಿ ಇದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ವಿಶಾಲವಾಗಿರುವಂಥ ದೇವಸ್ಥಾನ ಇದಾಗಿದೆ. ಮೊದಲಿಗೆ ಇದು ಬಂದು ಶನೇಶ್ವರ ಸ್ವಾಮಿ ದೇವಸ್ಥಾನ ಆಗಿತ್ತು. ಈಗ ಜೊತೆಗೆ ಆಂಜನೇಯ ಸ್ವಾಮಿನೂ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ. ನೋಡಿ, ಮಕ್ಳಿಗಂತೂ ಈ ಆನೆನ ನೋಡಿದ್ರೆ ಖುಷಿ ಆಗ್ಬಿಡುತ್ತೆ, ನಿಜವಾದ ಆನೆ ಥರನೇ ಫೀಲ್ ಆಗುತ್ತೆ ಆ್ಯಕ್ಚುಲಿ. ನೆಕ್ಸ್ಟ್ ಹಾಗೆಯೇ ನಾವು ಮುಂದಕ್ಕೆ ಹೋಗ್ಬೇಕು. ನೋಡಿ, ಪ್ರತಿಯೊಂದು ಕಡೆಯೂ ಕೂಡ ನಮಗೆ ನೀಟಾಗಿ ಎಲ್ಲನೂ ಕೂಡ ನಾವು ಕವರ್ ಮಾಡ್ಕೊಂಬರ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ದಕ್ಷಿಣಾಭಿಮುಖವಾಗಿ ಆಂಜನೇಯ ಸ್ವಾಮಿನ ಏನಕ್ಕೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಂಜೀವಿನಿ ಪರ್ವತವನ್ನು ಹೊತ್ತು ದಕ್ಷಿಣಾಭಿಮುಖವಾಗಿ ಹೋಗೋದ್ರಿಂದ ಈ ಕ್ಷೇತ್ರದಲ್ಲೂ ಕೂಡ ದೇವ್ರನ್ನ ದಕ್ಷಿಣಾಭಿಮುಖವಾಗಿ ನಿರ್ಮಿಸಿದ್ದಾರೆ ಅನ್ನೋದು ಇಲ್ಲಿನ ಒಂದು ವಿಶೇಷತೆ. ಮಕ್ಕೆ ಬಸವಣ್ಣ ಇದ್ದು ಈ ಮೂರು ದೇವರುಗಳು ಕೂಡ ಇಲ್ಲಿ ನೆಲೆಸಿರೋದ್ರಿಂದ ಇದನ್ನು ತ್ರಿವೇಣಿ ಸಂಗಮ ಕ್ಷೇತ್ರ ಅಂತಲೂ ಕರೀತಾರಂತೆ ಗೊತ್ತಾ. ಇದು ಕೂಡ ಇಲ್ಲಿನ ಒಂದು ವಿಶೇಷ ಅಂತ ಹೇಳ್ಬೋದು. ಇನ್ನು ಶ್ರಾವಣ ಮಾಸ ಬಂದರೆ ಖಂಡಿತವಾಗ್ಲೂ ವಿಶೇಷವಾಗಿ ಇಲ್ಲಿ ಪೂಜೆಗಳು ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ನಡೆಸ್ತಾರೆ ಪೂಜೆಗಳನ್ನ. ಹಾಗೆಯೇ ಇಲ್ಲಿ ದಾಸೋಹ ಕೂಡ ಇದೆ ನಿಮಗೆ, ತುಂಬ ಚೆನ್ನಾಗಿ ಇಲ್ಲಿ ಪ್ರಸಾದನ ಕೂಡ ಸಿಗುತ್ತೆ. ಹೋಗುವಾಗ ಎಂಟ್ರೆನ್ಸಲ್ಲಿ ನೀವು ಎಳ್ಳು ಬತ್ತಿನೂ ಕೂಡ ಹಚ್ಬೋದು, ಅದು ಕೂಡ ನಿಮ್ಗೆ ಇಲ್ಲೇ ಸಿಗುತ್ತೆ. ನೋಡಿದ್ರಲ್ವ ಎಷ್ಟು ವಿಶಾಲವಾಗಿರೋ ದೇವಸ್ಥಾನ ಇದಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಬಟ್ ವಿಡಿಯೋ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಇಲ್ಲಿ ಮಾಡ್ಕೊಳ್ಳಿಲ್ಲ. ಹಾಗೆಯೇ ಪಕ್ಕದಲ್ಲಿರೋ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ನಿಮಗೆ ರಾಮಸೇತು ಕಲ್ಲನ್ನು ಕೂಡ ಇಟ್ಟಿದ್ದಾರೆ, ಅದು ಕೂಡ ಒಂದು ವಿಶೇಷ ಅಲ್ವಾ. ಹಾಗೆಯೇ ದೇವ್ರ ದರ್ಶನ ಮಾಡಿಕೊಂಡು ನಾವೀಗ 161 ಅಡಿ ಎತ್ತರ ಇರುವಂತಹ ಪಂಚಮುಖಿ ಆಂಜನೇಯನನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇತ್ತು. ಹತ್ರದಿಂದ ನೋಡ್ತಾ ಇದ್ರೆ ನಿಜವಾಗ್ಲೂ ಆಕಾಶಕ್ಕೆ ಮುಟ್ತಾ ಇದೆಯೇನೋ ಅನ್ಬೋದು, ಅಷ್ಟು ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಕೂಡ ಮಿಸ್ ಮಾಡ್ಕೊಳ್ದೇನೆ ಕುಣಿಗಲ್ಗೆ ಹೋದಾಗ biDanagere ಗೆ ಹೋಗಿ ಈ ಪಂಚಮುಖಿ ಆಂಜನೇಯ ಸ್ವಾಮಿನ ನೋಡ್ಕೊಂಡು ಬನ್ನಿ. ಇದು ತುಂಬ ಚೆನ್ನಾಗಿದೆ. ಇದನ್ನು Karnataka ದ ಕೀರ್ತಿ ಕಳಶ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಲ್ವಾ. ವಿಶ್ವದಲ್ಲೇ ಮೊದಲ ಬಾರಿಗೆ ಈ ರೀತಿ 161 ಅಡಿ ಎತ್ತರದ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಬಂದು ಏಪ್ರಿಲ್ 10, 2022, 2022ರಲ್ಲಿ ಇದು ಪ್ರತಿಷ್ಠಾಪನೆ ಆಗಿರೋದು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆಯೇ ಪಕ್ಕದಲ್ಲಿರೋ ಶನೇಶ್ವರ ಸ್ವಾಮಿ ಟೆಂಪಲಲ್ಲೂ ಕೂಡ ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ನಾವು ಕೂಡ ಫಸ್ಟ್ ಟೈಮ್ ನೋಡಿದ್ರಿಂದ ತುಂಬ ಖುಷಿ ಆಗ್ತಾಯಿತ್ತು ನೋಡಿ. ಆಗ ಅದೇ ಎಷ್ಟು ಹೈಟಲ್ಲಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಅದರ ಪಾದದಷ್ಟು ಹೈಟ್ ಕೂಡ ನಾವಿಲ್ವೇನೋ, ಅಷ್ಟು ಹೈಟಲ್ಲಿದೆ. ಆ್ಯಕ್ಚುಲಿ 161 ಅಡಿ ಅಂದರೆ ನಿಜವಾಗ್ಲೂ ನೀವು ಅದನ್ನು ಹತ್ರದಲ್ಲಿ ಹೋಗಿ ನೋಡಿದಾಗಲೇ ನಿಮಗೆ ಅದರ ಫೀಲ್ ಗೊತ್ತಾಗೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಇದನ್ನು ಮಾಡಬೇಕು ಅಂತ ಆಲೋಚನೆ ಬಂದಿದೆಯಲ್ಲ ಅವ್ರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಅಷ್ಟು ಚೆನ್ನಾಗಿ ಇದನ್ನು ಮಾಡಿದ್ದಾರೆ, ಕಂಪ್ಲೀಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆಯೇ ಈ ಸ್ಥಳದಲ್ಲಿ ನಿಮಗೆ ಇನ್ನೂ ಕೂಡ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಸೊ ಇದನ್ನು ನೀವು ಯಾರು ಕೂಡ ಮಿಸ್ ಮಾಡ್ಕೊಳ್ದೇನೆ ಒಂದು ಸಲ ಆದರೂ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ನನಗೊಂದು ಕಮೆಂಟ್ ಮಾಡಿ ಹೇಳಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಹಾಗೆಯೇ ಇಲ್ಲಿ ಇದು ಹೇಗೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಲಾಯಿತು ಅನ್ನೋದನ್ನ ಇಲ್ಲಿ ಡೀಟೇಲಾಗಿ ಕೊಟ್ಟಿದ್ದಾರೆ, ನೋಡಿಕೊಂಡು ಅದನ್ನು ತಿಳ್ಕೊಂಡು ಬನ್ನಿ. ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅಲ್ಲಿನ ವಿಶೇಷತೆಗಳು ಏನು ಅನ್ನೋದನ್ನ ನೀವು ತಿಳ್ಕೊಂಡು ಬಂದರೆ ನಿಮಗೆ ಅದರಿಂದ ನಿಜವಾಗ್ಲೂ ತುಂಬ ಉಪಯೋಗ ಆಗುತ್ತೆ ಅಲ್ವಾ. ಮತ್ತು ಈ ದೇವ್ರನ್ನ ಆ್ಯಕ್ಚುಲಿ ನಾವು ದೂರದಿಂದ ನೋಡಿದಷ್ಟು ತುಂಬ ಚೆನ್ನಾಗಿ ಕಂಪ್ಲೀಟಾಗಿ ಕಾಣಿಸುತ್ತೆ ನಿಮಗೆ ನೋಡಲ್ಲಿ. ಹಾಗೇ ಎಷ್ಟು ಹತ್ರದಿಂದ ನಾವು ನೋಡ್ಬೋದು ಅಷ್ಟು ನಾನು ಝೂಮ್ ಮಾಡಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all.